ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನಿನ್ನೆ ದಿಲ್ಲಿಯ ಆಮ್ ಆದ್ಮಿ ಪಕ್ಷದ ಕಚೇರಿಯಲ್ಲಿ ಒಂದು ಮಜಾ ಸಂಗತಿ ನಡೆಯಿತು. ArvindKejriwal ಈಗ ಹೊಸ ಹೊಸ ಮಿಕಗಳನ್ನು ಹುಡ್ಕೊಂಡು ಓಡಾಡ್ತಾ ಇದ್ದಾರೆ. ಚುನಾವಣೆ ಹತ್ರ ಬಂತು. 2025ರಲ್ಲಿ ದಿಲ್ಲಿಯ ವಿಧಾನಸಭಾ ಚುನಾವಣೆ ನಡೆಯುತ್ತೆ. 2020ರಲ್ಲಿ ಯಾವುದೇ ರೀತಿಯದಾದಂಥ ಪ್ರಯಾಸ ಇಲ್ಲದೆ ಗೆದ್ದಂಥ ಮನುಷ್ಯ ನಿರುಮ್ಮಳವಾಗಿ ಚುನಾವಣೆಯನ್ನು ಎದುರಿಸಿದರು. ಏಕೆಂದರೆ ಅವ್ರು ಕೊಟ್ಟಿರುವಂಥ ಆಮಿಷಗಳು ಆ ರೀತಿ ಇದ್ವು. ಆದರೆ ಈ ಬಾರಿ ಆತನಿಗೆ ಸಣ್ಣಗೆ ಒಂದು ಕಂಪನ ಶುರುವಾಗಿದೆ. ಆತ್ಮಸ್ಥೈರ್ಯ ಕುಸಿದು ಹೋಗಿದೆ, ಮನೋಬಲ ಇಲ್ಲ. ಈ ಬಾರಿಯ ಚುನಾವಣೆಯಲ್ಲಿ ನನಗೆ ಜನ ಸಾಥ್ ಕೊಡೋದಿಲ್ಲ ಅಂತ ಗೊತ್ತಾಗಿ ಹೋಗಿದೆ. ಈ ಬಾರಿ ಗೆಲ್ಲಬೇಕೆಂದ್ರೆ ದೊಡ್ಡ ದೊಡ್ಡ ಹೆಸರಿರುವಂಥ ವ್ಯಕ್ತಿಗಳನ್ನ ಕರ್ಕೊಂಬಂದು ಪಕ್ಷಕ್ಕೆ ಸೇರಿಸಬೇಕು, ಅವರಿಗೆ ಟಿಕೆಟ್ ಕೊಡಬೇಕು, ಅವರ ಇಮೇಜಿನಿಂದ ಪಕ್ಷ ಗೆಲ್ಲಬೇಕು ಅನ್ನುವಂಥ ಮನಸ್ಥಿತಿಗೆ ಬಂದಿದ್ದಾರೆ ArvindKejriwal. ಅದರ ಪ್ರಾರಂಭಿಕ ಹಂತದಲ್ಲಿ ಈಗ ಬಂದಿರುವಂಥ ವ್ಯಕ್ತಿ ಹೆಸರು AvadhOjha ಅಂತೇಳಿ. ಈ AvadhOjha sir ಅಂತೇಳಿ ಫೇಮಸ್ ಇವರಲ್ಲಿ. ಈ ದಿಲ್ಲಿಯಲ್ಲಿ ಒಂದು ದೊಡ್ಡ ಮಾಫಿಯಾ ಇದೆ. ಹೇಗೆ ರಾಜಸ್ಥಾನದಲ್ಲಿ ನೀಟ್ ಟ್ರೈನಿಂಗ್ ಸೆಂಟರ್ ಅಂತಿದಾವೋ, ನೀಟ್ ಪಾಠ ಮಾಡುವಂಥ ಸೆಂಟರ್ಗಳನ್ನ ಮಾಡಿದಾರೋ, ಮಾಫಿಯಾ ಇದೆಯೋ, ಅದೇ ರೀತಿಯದಾಗಿ ದಿಲ್ಲಿಯಲ್ಲಿ IAS coaching ಸೆಂಟರ್ಗಳು, UPS coaching ಸೆಂಟರ್ಗಳು ಸಿಕ್ಕಾಪಟ್ಟೆ ಇದ್ದಾವೆ. ಅಲ್ಲಿ ಖಾನ್ ಸರ್ ಅಂತಿದ್ದಾರೆ, ಓಝಾ ಸರ್ ಅಂತಿದ್ದಾರೆ. ಮೊನ್ನೆ ಇಂಥದೇ ಒಂದು ಸೆಂಟರ್ನಲ್ಲಿ ನೆಲಮಾಳಿಗೆಯಲ್ಲಿ ವಿದ್ಯಾರ್ಥಿಗಳು ನೀರಿನಲ್ಲಿ ಮುಳುಗಿ ಹೋಗಿರುವಂಥ ಘಟನೆ ಮಳೆಗಾಲದಲ್ಲಿ ನಡೆಯಿತು. ನಿಮ್ಗೆ ಗೊತ್ತಿರುವಂಥ ವಿಚಾರ. ಇಡೀ ದೇಶಾದ್ಯಂತ ಯಾರ್ಯಾರು ಈ ಎಕ್ಸಾಮ್ಗಳನ್ನು ತೆಗೆದುಕೊಂಡಿರ್ತಾರೋ ಅವರು ಪ್ರವೇಶ ಪರೀಕ್ಷೆ ಪಡೆದುಕೊಂಡವರು ಕೋಚಿಂಗ್ಗೋಸ್ಕರ ದಿಲ್ಲಿಗೆ ಬರ್ತಾರೆ. ಅವರಲ್ಲಿ AvadhOjha ಅನ್ನೋ ಹೆಸರು ಭಾಳ ದೊಡ್ಡ ಹೆಸರು ಇದೆ. AvadhOjha sir, Ojha sir, Ojha sir ಅಂತ ಕರೀತಾರೆ ಇವರು. ಈತನನ್ನು ಹಿಡ್ಕೊಂಡ್ಬರ್ತಾರೆ ನಿನ್ನೆ ArvindKejriwal. ಕರ್ಕೊಂಬಂದು ಅವರಿಗೆ ಆಮ್ ಆದ್ಮಿ ಪಕ್ಷದ ಸದಸ್ಯತ್ವವನ್ನು ಕೊಡ್ತಾರೆ. ಈ ಕಡೆ AvadhOjha ಕೂತಿರ್ತಾರೆ, ಈ ಕಡೆ ಇವರ ಉಪಮುಖ್ಯಮಂತ್ರಿ ಆಗಿದ್ರಲ್ಲ ManishSisodia ಕೂತಿರ್ತಾರೆ ಪಕ್ಕಕ್ಕೆ. ಹೇಳ್ತಾರೆ, AvadhOjha sir ಭಾಳ ಹೆಸರಾಂತ ವ್ಯಕ್ತಿ, ದೇಶಾದ್ಯಂತ UPSC ಪರೀಕ್ಷೆಯಲ್ಲಿ ತೇರ್ಗಡೆಯಾಗಲಿಕ್ಕೆ ಭಾಳಷ್ಟು ವಿದ್ಯಾರ್ಥಿಗಳನ್ನ ತಯಾರಿ ಮಾಡಿದವರು, ಈಗ ಆಮ್ ಆದ್ಮಿ ಪಕ್ಷವನ್ನು ಸೇರಿಕೊಂಡಿದ್ದಾರೆ. ಇವರು ಆಮ್ ಆದ್ಮಿ ಪಕ್ಷದ ಮೂಲಕ ದಿಲ್ಲಿಯಲ್ಲಿ ಶಿಕ್ಷಣ ಕ್ರಾಂತಿಯನ್ನು ಮಾಡ್ತಾರೆ, ಶಿಕ್ಷಣ ಕ್ಷೇತ್ರದ ಪಿತಾಮಹ ಆಗಲಿದ್ದಾರೆ ಇವರು. ಇವರ ಮೂಲಕ ನಾವು ಶಿಕ್ಷಣದಲ್ಲಿ ಹೊಸದಾದಂಥ ರೆವಲ್ಯೂಷನ್ ಮಾಡ್ತೀವಿ. ಪಾಪ ManishSisodia ಕಣ್ ಕಣ್ಣು ಬಿಟ್ಕೊಂಡು ನೋಡ್ತಾ ಇರ್ತಾರೆ, ಅವ್ರಿಗೆ ಏನು ಉತ್ತರ ಹೇಳಬೇಕು ಗೊತ್ತೇ ಆಗೋದಿಲ್ಲ. ಏಕೆಂದ್ರೆ ಈತ ಜೈಲಿಗೆ ಹೋಗೋ ತನಕ ManishSisodiaಗೆ ಈತನ ಶಿಕ್ಷಣ ಕ್ಷೇತ್ರದ ಹರಿಕಾರ, ಈತನಿಂದ ದಿಲ್ಲಿಯ ಎಲ್ಲ ಶಾಲೆಗಳನ್ನು 5 ಸ್ಟಾರ್ ಶಾಲೆ ಮಾಡಿದ್ದೀವಿ, ಜಗತ್ತಿನೆಲ್ಲೆಡೆ ನಾವು ಇದನ್ನು ಪ್ರಚಾರ ಮಾಡ್ತೀವಿ, ಮಾಡೆಲ್ ದಿಲ್ಲಿಯನ್ನು ಮಾಡಿದ್ದೇವೆ, ಸ್ಕೂಲ್ಗಳನ್ನು ನಾವು ಅಭಿವೃದ್ಧಿ ಮಾಡಿದಷ್ಟು ಯಾರೂ ಮಾಡಿಲ್ಲ, ManishSisodia ಅದರ ಮೂಲ ಪ್ರವರ್ತಕ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ರು.
ಈಗ ಇದ್ದಕ್ಕಿದ್ದ ಹಾಗೆ ಮನೀಶ್ ಸಿಸೋಡಿಯಾ ಸೈಡ್ ಲೈನಿಗೆ ಬರ್ತಾರೆ, ಆ ಜಾಗಕ್ಕೆ ಕರ್ಕೊಂಬಂದು ಅವಧ್ ಓಝಾನನ್ನು ಕೂಡಿಸ್ತಾರೆ. ಮಜಾ ಅಂದರೆ ಒಬ್ಬ RTI ಕಾರ್ಯಕರ್ತ ಕಳೆದ 10 ವರ್ಷಗಳ ಅವಧಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ಅಧಿಕಾರಾವಧಿಯಲ್ಲಿ ರಾಜ್ಯ ಸರ್ಕಾರದಿಂದ ನಿರ್ಮಿಸಲಾದ ಶಾಲೆಗಳೆಷ್ಟು ಅಂತ ಒಂದು RTIನಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ತಾರೆ, ಮಾಹಿತಿ ಕೇಳಿಕೊಂಡು. ಒಂದೇ ಒಂದು ಶಾಲೆಯನ್ನು ಈತ ಪ್ರಾರಂಭಿಸಿಲ್ಲ. ಇರುವ ಶಾಲೆಗಳಲ್ಲಿ ಪ್ರಿನ್ಸಿಪಾಲ್ಗಳಿಲ್ಲ, ಹೆಡ್ ಮಿಸ್ಟ್ರೆಸ್ ಇಲ್ಲ, ಹೆಡ್ ಮಾಸ್ಟರ್ ಇಲ್ಲ, ಅವರಿಗೆ ಸಂಬಳ ಕೊಡಲಾಗ್ತಾ ಇಲ್ಲ, ಯಾರೂ ಶಾಲೆಗೆ ಶಿಕ್ಷಕರು ಬರ್ತಾ ಇಲ್ಲ. ಹೋಗಿ ಇವರೇ ತಪಾಸಣೆ ಮಾಡಿದಾಗ ಎಲ್ಲ ಸಿಗಾಕೊಂಡಿರುವಂಥ ವಿಡಿಯೋಗಳು ಎಲ್ಲ ಕಡೆ ವೈರಲ್ ಆಗಿದ್ದಾವೆ. ಸ್ವತಃ AtishiMarlena ಹೋಗಿ ಎಲ್ಲ ಶಾಲೆಗಳ ತಪಾಸಣೆ ಮಾಡಿದಾಗ ಬಂದಂಥ ವಿಡಿಯೋ ಇವತ್ತಿಗೂ ವೈರಲ್ ಆಗಿ ಓಡಾಡ್ತಾ ಇದೆ. ಹಾಗಿರುವಾಗ ಅರವಿಂದ್ ಕೇಜ್ರಿವಾಲ್ ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಯನ್ನು ಮಾಡ್ತಾರಂತೆ ದಿಲ್ಲಿಯಲ್ಲಿ. ಈ AvadhOjha ಬಗ್ಗೆ ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ ಎಲ್ಲ ಕಡೆ. ಯಾವುದೇ ನೀವು ಹಿಂದಿ ಚಾನಲ್ಲು, ಯೂಟ್ಯೂಬ್ ಚಾನಲ್ಗಳಲ್ಲಿ ಹೋದರೆ AvadhOjha, AvadhOjha, Ojha sir, Ojha sir ಅಂತ ಎಲ್ಲ ಕಡೆ ಬರ್ತಾ ಇದೆ. ಖಾನ್ ಸರ್, ಓಝಾ ಸರ್, ಈ ಥರ ಸರ್ಗಳು ಭಾಳ ಇದ್ದಾರೆ ಈಗ ದಿಲ್ಲಿಯಲ್ಲಿ. ಈ AvadhOjha ಯಾರು ಅಂತ ನಿಮ್ಗೆ ಹೇಳ್ಬಿಡ್ತೀನಿ, ಭಾಳ ಮಜಾ ಇದೆ. ಈತ 2024ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹೋಗಿ ಅಲವತ್ಕೊಳ್ತಾ ಇದ್ದ. ನನಗೊಂದು ಟಿಕೆಟ್ ಕೊಡಿ, ನನಗೊಂದು ಟಿಕೆಟ್ ಕೊಡಿ, ನಾನು ಚುನಾವಣೆಗೆ ನಿಲ್ತೀನಿ. ಎಲ್ಲಿಂದ ಚುನಾವಣೆ ನಿಲ್ತೀಯಪ್ಪ ನೀನು? ನಾನು ಪ್ರಯಾಗರಾಜದಿಂದ ಚುನಾವಣೆಗೆ ನಿಲ್ತೀನಿ, ಅಲಹಾಬಾದಲ್ಲಿ. ಹೊಡೆದು ಓಡಿಸಿದ್ರೆ ಆಗಲ್ಲ ಹೋಗ ನೀನು, ಇವನು ನಿನ್ನ ರಾಜಕೀಯ ಗೊತ್ತಿಲ್ಲ ಏನಿಲ್ಲ, ನಿನಗೆ ಟಿಕೆಟ್ ಕೊಟ್ಟು ನಾವೇನು ಮಾಡೋಣ ಅಂತ. ಅಲ್ಲಿಂದ ಈತ ನೇರವಾಗಿ ಬಂದಿದ್ದಲ್ಲಿ ಕಾಂಗ್ರೆಸ್ಸಿಗೆ ಬರ್ತಾನೆ. ಕಾಂಗ್ರೆಸ್ಸಿಗೆ ಬಂದು ಅಮೇಠಿಗೆ ನಂಗೆ ಟಿಕೆಟ್ ಕೊಡಿ ಅಂತ ಅಲವತ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಹೋಗ ನೀನು ಅಂತ ಅಲ್ಲಿಂದ ಓಡಿಸ್ಬಿಡ್ತಾರೆ. ಅಲ್ಲಿಂದ ಸಮಾಜವಾದಿ ಪಾರ್ಟಿಗೆ ಬರ್ತಾನೆ. ಸಮಾಜವಾದಿ ಪಾರ್ಟಿಗೆ ಬಂದು ಹೇಳ್ತಾನೆ, ನೋಡಿ ನಾನು ಒಂದು ಕೆಲಸ ಮಾಡಿ ಫೂಲ್ಪುರದಲ್ಲಿ ಟಿಕೆಟ್ ಕೊಡಿ ಅಂತ ಅಖಿಲೇಶ್ ಯಾದವ್. ಹೋಗ ನೀನು ಅಂತ ಅಲ್ಲಿಂದ ಓಡಿಸ್ತಾರೆ. ಮತ್ತೆ ವಾಪಸ್ ಬಂದು ಪಾಠ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಯಾವಾಗ ಈಗ ದಿಲ್ಲಿಯ ಚುನಾವಣೆ ಇದೆ ಅಂತ ಗೊತ್ತಾಗುತ್ತೋ ಹೋಗಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಭೇಟಿ ಆಗ್ತಾರೆ. ನಾಯಿ ಹಸಿದಿತ್ತು ಅಂತ ಒಂದು ಗಾದೆ ಮಾತಿದೆಯಲ್ಲ, ಆ ರೀತಿಯಾಗಿ ಈತ ಬಂದು ಸಿಗಾಕೊಂಡಿರೋದೀಗ. ಈಗ ಈತನನ್ನು ಯಾವ ರೀತಿ ಬಳಸ್ತಾರೆ ಅರವಿಂದ್ ಕೇಜ್ರಿವಾಲ್ ಅಂತಂದರೆ, ಈತ ಏನಾದರೂ ಬಾಲ ಬಿಚ್ಚಿದ್ದಾದರೆ ಈತನಿಗೆ ಯೋಗೇಂದ್ರ ಯಾದವ್ಗೆ ಯಾವ ಕತೆ ಆಯಿತು ಅದೇ ಕತೆ ಇವನಿಗಾಗತ್ತೆ. ಯೋಗೇಂದ್ರ ಯಾದವ್ಗೆ ಒಂದು ಕನ್ವೆನ್ಷನ್ನಲ್ಲಿ ಬಡಿಸಿ ಹೊರಗಡೆ ತಳ್ಳಿದ್ರು. ಸಲೀಂ ಯಾದವ್ ಅವನ ಹೆಸರು, ಆದರೆ ಯೋಗೇಂದ್ರ ಯಾದವ್ ಅಂತ ತನ್ನನ್ನು ತಾನು ಕರ್ಕೋತಾನೆ, ಹಿಂದೂ ಅಂತ ತೋರಿಸ್ಬೇಕು ಅಂತ. ನಾ ಮುಸ್ಲಿಂ ಅಂದ ತಕ್ಷಣ ಈತನ ಮೇಲೆ ಆರೋಪ, ಹಿಂದೂ ಮುಸ್ಲಿಂ ಆಗಿರೋದ್ರಿಂದ BJP ಬೈತಾನೆ ಅಂತ ಹೇಳ್ತಾರೆ ಅಂಥೇಳಿ ಈತ ಯೋಗೇಂದ್ರ ಯಾದವ್ ಅಂತ ಹೇಳ್ಕೊಂಡು ಓಡಾಡ್ತಾನೆ.
ಯೋಗೇಂದ್ರ ಯಾದವ್ಗೆ ಲಿಟರಲಿ ಬೌನ್ಸರ್ ಕಡೆಯಿಂದ ಹೊಡೆದು ಹೊರಗೆ ಹಾಕ್ಸಿರ್ತಾನೆ. ಪ್ರಶಾಂತ್ ಭೂಷಣ್ಗೆ ನಿಂತ ಕಾಲಲ್ಲಿ ಜಾಗ ಖಾಲಿ ಮಾಡಿಸಿರ್ತಾನೆ. ಯಾರು ಅವರ ತಂದೆ 1 ಕೋಟಿ ರೂಪಾಯಿಗಳನ್ನು ಆಮ್ ಆದ್ಮಿ ಪಕ್ಷ ಪ್ರಾರಂಭ ಮಾಡಲಿಕ್ಕೆ ಕೊಟ್ಟಿದ್ರು ಅವ್ರನ್ನ ಓಡಿಸಿರ್ತಾನೆ ಅರವಿಂದ್ ಕೇಜ್ರಿವಾಲ್. ಕುಮಾರ್ ವಿಶ್ವಾಸ್ ಪ್ರಾರಂಭದಲ್ಲಿ ಸ್ಕ್ರಿಪ್ಟ್ ಬರೆದು ಕೊಟ್ಟು ಯಾವ ರೀತಿ ನೀನು ಭಾಷಣ ಮಾಡಬೇಕು ಅಂತ ಹೇಳಿಕೊಟ್ಟಂಥ ವ್ಯಕ್ತಿ, ಅಣ್ಣಾ ಹಜಾರೆ ಜೊತೆ ಹೋರಾಟದಲ್ಲಿದ್ದಂಥ ವ್ಯಕ್ತಿ, ಆತನನ್ನು ಓಡಿಸಲಾಗತ್ತೆ. ಅದಾದಮೇಲೆ ಆಶೀಶ್ ಖೇತಾನನ್ನು ಓಡಿಸಲಾಗತ್ತೆ. ಒಬ್ಬರಲ್ಲ ಇಬ್ಬರಲ್ಲ, ಈತನ ಜೊತೆ ಯಾರು ಬುದ್ಧಿವಂತರು ಬಂದರೂ ಫಸ್ಟ್ ಅವ್ರನ್ನ ಓಡಿಸೋ ಕೆಲಸ ಮಾಡೋದ್ರಲ್ಲಿ ಅರವಿಂದ್ ಕೇಜ್ರಿವಾಲ್ ನಿಸ್ಸೀಮ. ಹೀಗಾಗಿ ಈತ ಏನಾದರೂ AvadhOjha ಏನಾದರೂ ಬಾಲ ಬಿಚ್ಚಿದ್ದೇ ಆದರೆ ಮಾರನೇ ದಿವಸ ಈತ ಆಮ್ ಆದ್ಮಿ ಪಕ್ಷದಲ್ಲಿ ಇರೋದಿಲ್ಲ. ಈಗ ಯಾಕೆ ಅರವಿಂದ್ ಕೇಜ್ರಿವಾಲ್ ಈತನನ್ನು ತಗೊಂಡಿದ್ದಾರೆ ಪಕ್ಷದಲ್ಲಿ? ಏಕೆಂದರೆ ಅವರಿಗೆ ಇದ್ದದ್ರಲ್ಲಿಯೇ ದಿಲ್ಲಿಯಲ್ಲಿ ಒಂದು ಸ್ವಲ್ಪ ಹೆಸರು ಮಾಡಿದಂಥ ವ್ಯಕ್ತಿಗಳು ಬೇಕಾಗಿದೆ. ಈಗ ಬಿಗ್ ಬಾಸ್ನಲ್ಲಿ ಯಾರ್ಯಾರಿದ್ದಾರೆ ಕಂಟೆಸ್ಟೆಂಟು ಅವ್ರನ್ನ ಹುಡುಕ್ತಾ ಇದ್ದಾರೆ, ಯಾರು ಡಾನ್ಸ್ ಮಾಸ್ಟರ್ ಇದ್ದಾರೆ ಅವ್ರನ್ನ ಹುಡುಕ್ತಾ ಇದ್ದಾರೆ, ಯಾರು ಸ್ಪೋರ್ಟ್ಸ್ ಪರ್ಸನ್ ಇದ್ದಾರೆ ಅವ್ರನ್ನ ಹುಡುಕ್ತಾ ಇದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ ಹುಡುಕ್ತಾ ಇದ್ದಾರೆ, ಸಿನಿಮಾ ನಟರನ್ನ ಹುಡುಕ್ತಾ ಇದ್ದಾರೆ, TV serial ಅವ್ರು ಹುಡುಕ್ತಾ ಇದ್ದಾರೆ. ಮಜಾ ಅಂದರೆ ಇವ್ರನ್ನೆಲ್ಲ ಇವ್ರು ತಗೊಂಡಾಗ ಈಗ ನೋಡಿ, ಕಳೆದ ಬಾರಿ ಚುನಾವಣೆಯಲ್ಲಿ 62 ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಕ್ಷ ಗೆದ್ದಿದೆ. ಅಂದರೆ 62 ಶಾಸಕರು ಅಲ್ಲಿದ್ದಾರೆ 70ರಲ್ಲಿ. ಈ 62 ಶಾಸಕರಿಗೆ ಈಗ ಅವಧ್ ಓಜಾಗ ಒಂದು ಟಿಕೆಟ್ ಕೊಡಬೇಕು ಅಂತಂದರೆ ಆತ ಯಾವುದೋ ರಾಜೇಂದ್ರ ನಗರದಿಂದ ನಿಲ್ಲಬೇಕು, ಇಲ್ಲ ಈ ಕೈಲಾಶ್ ಇದರಿಂದ ನಿಲ್ಲಬೇಕು, ಗ್ರೇಟರ್ ಕೈಲಾಶಿಂದ ನಿಲ್ಲಬೇಕು, ಯಾವುದೋ ಒಂದು ಕ್ಷೇತ್ರದಲ್ಲಿ ನಿಲ್ಬೇಕಲ್ವಾ? ನಿಲ್ಲಬೇಕು ಅಂದ್ರೆ ಅಲ್ಲಿರುವಂಥ ಶಾಸಕನಿಗೆ ಟಿಕೆಟ್ ಕೊಡಬಾರ್ದಲ್ಲ, ಆತನ ಟಿಕೆಟನ್ನು ತಪ್ಪಿಸಿ ಇವ್ರಿಗೆ ಟಿಕೆಟ್ ಕೊಡಬೇಕು. ಆತ ನಿಲ್ತರೆ ಸೋಲ್ತಾನೆ ಅಂತ ತುಂಬ ಚೆನ್ನಾಗಿ ಅರವಿಂದ್ ಕೇಜ್ರಿವಾಲ್ ಗೊತ್ತಿದೆ. ಆದರೆ ಆತನಿಗೆ ಟಿಕೆಟ್ ಕೊಡದೆ ಹೋದರೆ ಆತ ಬಂಡಾಯ ಹೋಗ್ತಾನೆ, ಬಂಡಾಯ ಹೇಳ್ತಾನೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪ ಅಂತಂದರೆ, ಈತ ಕೋವಿಡ್ ಸಂದರ್ಭದಲ್ಲಿ 10,000 ಜನ ಮಾರ್ಷಲ್ಗಳನ್ನು ತೆಗೆದುಕೊಂಡಿದ್ರು ಅರವಿಂದ್ ಕೇಜ್ರಿವಾಲ್. 10,000 ಜನ. ಇದಕ್ಕೆ ಯಾವುದೇ ಮಾನದಂಡ ಇಲ್ಲ. ಯಾರ್ಯಾರು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರು ಇದ್ದಾರೆ, ಅವ್ರ ಚಿಕ್ಕಪ್ಪ, ದೊಡ್ಡಪ್ಪ, ಮಗ, ಅಳಿಯ, ಸೊಸೆ ಯಾರು ಕಾಣಿಸ್ತಾರೆ ಎಲ್ಲರೂ ಕೆಲಸಕ್ಕೆ ತೊಗೊಂಬಿಟ್ಟ. ಒಬ್ರಿಗೆ 30,000, 35,000 ಸಂಬಳ. ಇವ್ರ ಕೆಲಸ ಏನಪ್ಪ ಅಂತ ನೀವು ಕೇಳಬೇಕು. ಇವ್ರ ಕೆಲಸ ಏನಪ್ಪ ಅಂದರೆ, ಕೋವಿಡ್ ಸಂದರ್ಭದಲ್ಲಿ ಒಬ್ಬರು ಮತ್ತು ಇನ್ನೊಬ್ಬರ ಮಧ್ಯೆ DTC ಬಸ್ನಲ್ಲಿ, ಡೆಲ್ಲಿ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನ್ ಅಂತಿದೆ, ಅಲ್ಲಿ ನಮ್ಮ ನಂಗೆ KSRTC ಅಂತಿದೆ, ಅಲ್ಲಿ BTS ಅಂತ ಏನು ಬೆಂಗಳೂರಲ್ಲಿ ಹೇಳ್ತೀರಿ, ಆ ರೀತಿ DTC ಅಂತಿದೆ. ಒಬ್ಬರಿಗೂ ಇನ್ನೊಬ್ಬರ ಮಧ್ಯೆ ಅಂತರವನ್ನು ಕಾಪಾಡಿಕೊಳ್ಳುವುದು, ಜನರ ಮಧ್ಯೆ ನೈರ್ಮಲ್ಯ ಇರುವ ಹಾಗೆ ಆ ರೀತಿ ಅಂತ ವಾಲಂಟಿಯರಿಂಗ್ ಮಾಡಲಿಕ್ಕೆ ಕೆಲಸಕ್ಕೆ ತಗೊಂಡದ್ದು ಮಾರ್ಷಲ್ಗಳನ್ನ, ಬಸ್ ಮಾರ್ಷಲ್ ಅಂತೇಳಿ. ಇವರು ಪಾಪ ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಕೆಲಸ ಮಾಡಿದರು. ಅದಾದಮೇಲೆ 10 ತಿಂಗಳಾಯಿತು. ಹಣಕಾಸು ಇಲಾಖೆ ಪತ್ರ ಬರೆಯುತ್ತೆ, ಅನಗತ್ಯವಾಗಿ ನಾವು 10,000 ಜನರಿಗೆ ಪ್ರತಿ ತಿಂಗಳು 35,000 ರಿಂದ 40,000 ರೂಪಾಯಿ ಸಂಬಳ ಕೊಡಲಿಕ್ಕೆ ಆಗೋದಿಲ್ಲ, ನಮ್ಮ ಖಜಾನೆಯಲ್ಲಿ ಅಷ್ಟು ದುಡ್ಡಿಲ್ಲ ಅಂತಾಗತ್ತೆ. ಲೆಫ್ಟಿನೆಂಟ್ ಗವರ್ನರ್ VK Saxena ಅವ್ರನ್ನೆಲ್ಲ ಕಿತ್ತು ಬಿಸಾಕ್ತಾರೆ.
ಯಾವಾಗ ಕಿತ್ತು ಬಿಸಾಕ್ತಾರೋ ಅರವಿಂದ್ ಕೇಜ್ರಿವಾಲ್ಗೆ ಸಮಸ್ಯೆ ಶುರುವಾಗೋದು ಅಲ್ಲಿ. ಅವರು ಈಗ ಬೀದಿ ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಸಂಸಾರ ಕಟ್ಕೊಂಡಿದ್ದೀವಿ, ಮದುವೆ ಆಗಿದ್ದೀವಿ, ಮಕ್ಕಳಾಗಿದ್ದಾವೆ, ನೀವು ಕೆಲಸಕ್ಕೆ ತೊಗೊಂಡು ಈ ರೀತಿ ಬೀದಿ ಕಳಿಸ್ಬಿಟ್ರೆ ನಾವೇನು ಮಾಡಬೇಕು? ಅರವಿಂದ್ ಕೇಜ್ರಿವಾಲ್ ಏನು ಮಾಡ್ತಾ ಇದ್ದಾರೆ ಈಗ, ಎವ್ರಿ ಡೇ ಬೆಳಗ್ಗೆ ಮತ್ತು ಸಂಜೆ ಒಂದೊಂದು ಏರಿಯಾಗೆ ಪಾದಯಾತ್ರೆ ಹೋಗ್ತಾರೆ. ಎಲ್ಲೆಲ್ಲಿ ಪಾದಯಾತ್ರೆ ಹೋಗ್ತಾರೋ ಅಲ್ಲಿ ಮಾರ್ಷಲ್ಗಳೇನಿದಾರಲ್ಲ, ಆ ಏರಿಯಾದಲ್ಲಿರೋಂಥ ಬಸ್ ಮಾರ್ಷಲ್ಗಳು ಅಲ್ಲಿ ಬಂದು ಇವ್ರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಮೊನ್ನೆ ಒಬ್ಬ ಯಾವುದೋ ಒಂದು ನೀರನ್ನು ಏನೋ ಇವ್ರ ಮೇಲೆ ಸಿಡಿಸ್ತಾನೆ, ಸಿಟ್ಟು ಬಂದು. ನೋಡಿ, ಇಲ್ಲಿವರೆಗೂ ಅರವಿಂದ್ ಕೇಜ್ರಿವಾಲ್ ಮೇಲೆ ಒಂದು 8-10 ಸಲ ಅಟ್ಯಾಕ್ ಆಗಿರ್ಬೋದು. ಒಂದು ಸಲ ಅವ್ರ ಮುಖದ ಮೇಲೆ ಶಾಯಿ ಎಸೆತಾರೆ, ಒಂದು ಸಲ ಹಾರ ಹಾಕ್ಲಿಕ್ಕೆ ಹೋದಾಗ ಗಲಾಟೆ ಆಗತ್ತೆ, ಒಮ್ಮೆ ಕಪಾಳಕ್ಕೆ ಹೊಡಿಲಿಕ್ಕೆ ಹೋಗ್ತಾರೆ. ಯಾವತ್ತೂ ಅವ್ರ ಮೇಲೆ ಮಾರಕಾಸ್ತ್ರವನ್ನು ಪ್ರಯೋಗ ಮಾಡಿಲ್ಲ. ಅಂದರೆ ಅವ್ರು ಯಾರು ಟೆರರಿಸ್ಟ್ಗಳಲ್ಲ, ಈತನ ಬಗ್ಗೆ ಅಸಹನೆ ಇರುವಂಥ ಜನ, ಅಥವಾ ಈತನೇ ಆ ರೀತಿ ನಾಟಕ ಮಾಡಲಿಕ್ಕೆ ಜನರನ್ನ ಪ್ರಚೋದಿಸಿ ಒಂದಷ್ಟು ಜನರನ್ನ ಬಿಟ್ಟಿರುವ ಸಾಧ್ಯತೆಗಳು ಇರ್ತವೆ. ಈತ ಏನು ಹೇಳ್ತಾರೆ, ಆ ರೀತಿ ಚೆಲ್ಲಿದ ತಕ್ಷಣ ಇಲ್ಲ, ನನ್ನ ಮೇಲೆ ಸ್ಪಿರಿಟನ್ನು ಎಸೆದಿದ್ರು, ಕಡ್ಡಿ ಕೆರೆದು ಬೆಂಕಿ ಹಚ್ಚೋ ಪ್ರಯತ್ನ ಮಾಡಿದರು, ಅರವಿಂದ್ ಕೇಜ್ರಿವಾಲ್ ಮತ್ತು ಅಮಿತ್ ಶಾ ಸೇರಿ ನನ್ನನ್ನು ಸುಡಂಥ ಪ್ರಯತ್ನ ಮಾಡ್ತಾ ಇದ್ದಾರೆ, ನನ್ನ ಸಾಯಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಲ್ಲ ಸ್ವಾಮಿ, ಬೆಳಗ್ಗೆ ಎದ್ರೆ ಬಾಯಿಗೆ ಬಂದ ಹಾಗೆ ಮಾತ್ರ ಅಂತ ರಾಹುಲ್ ಗಾಂಧಿಗೆ ನರೇಂದ್ರ ಮೋದಿ ಏನು ಮಾಡಿಲ್ಲ. ಆತ ಭಾರತೀಯ ಪ್ರಜೆಯೇ ಅಲ್ಲ ಅಂತ ಹೋಮ್ ಇಲಾಖೆಗೆ ಗೊತ್ತಿದೆ, ಗೃಹ ಇಲಾಖೆಗೆ. ಆತನ ಮೇಲೆ ಕ್ರಮ ಕೈಗೊಂಡಿಲ್ಲ. ಈ ದೇಶದಲ್ಲಿ ಅಖಿಲೇಶ್ ಯಾದವ್ ಅಂತ ಅಡ್ನಾಡಿಯನ್ನು ಇವತ್ತಿನವರೆಗೂ ಸಾಕೊಂಡು ಬಂದಿದ್ದಾರೆ. ಮಮತಾ ಬೇಗಂ ಇನ್ನಷ್ಟು ಇಷ್ಟು ಕಿರುಕುಳ ಕೊಟ್ಟವ್ರು ಯಾರಲ್ಲ, ಅವ್ರಿಗೆ ರಾಷ್ಟ್ರಪತಿ ಆಡಳಿತ ಇರಲಿಲ್ಲ, ಒಂದು ಸೊಳ್ಳೆ ಹೊಡೆಯೋದಿಲ್ಲ. ಅವ್ರು ನಿನ್ನನ್ನು ಯಾಕಪ್ಪ ಸುಡ್ತಾರೆ, ನಿನ್ನಿಂದ ಏನು ಅವ್ರಿಗೆ ತೊಂದರೆ ಇದೆ? ನೀನು ಮೊದಲೇದಾಗಿ ರಾಷ್ಟ್ರೀಯ ನಾಯಕ ಅಲ್ಲ, ನಿಂದ ಏನಿದ್ರು ದಿಲ್ಲಿಗೆ ಮಾತ್ರ ಸೀಮಿತ, ಅದು ಕೂಡ ಈ ಸಲ ಹೋಗುವ ಸಾಧ್ಯತೆ ಇದೆ. ಹಾಗಿರುವಾಗ ನಿನ್ನನ್ನು ಸುಡುವ ಪ್ರಯತ್ನ ಮಾಡ್ತಾರೆ, ನನ್ನ ಮೇಲೆ ದಾಳಿ ನಡೀತಾ ಇದೆ, ನನ್ನ ಹತ್ಯೆ ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಅನುಕಂಪಗಿಟ್ಟಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅರವಿಂದ್ ಕೇಜ್ರಿವಾಲ್. ವಿಷಯ ಹೇಳ್ತಾ ಇದ್ದದ್ದು ಈ ಮಾರ್ಷಲ್ಗಳ ಬಗ್ಗೆ. ಈ ಮಾರ್ಷಲ್ಗಳು ಎಲ್ಲಿ ಹೋದರೂ ಈತನಿಗೆ ಕಿರುಕುಳ ಕೊಡಲಿಕ್ಕೆ ಶುರು ಮಾಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ಗೆ ಸಮಸ್ಯೆ ಏನಂದರೆ, ಎಲ್ಲಿಯಾದರೂ ಯಾವುದಾದ್ರೂ ಪ್ರದೇಶ, ರಾಜೇಂದ್ರ ನಗರಕ್ಕೆ ಹೋಗಲಿ, ಗ್ರೇಟರ್ ಕೈಲಾಶ್ ಹೋಗಲಿ, ವಿಜಯ್ ವಿಹಾರ್ ಹೋಗಲಿ, ಕರೋಲ್ ಬಾಗ್ ಕಡೆ ಹೋಗಲಿ, ಎಲ್ಲೇ ಹೋಗಲಿ, ಒಂದು 50 ಜನ 100 ಜನ ಅಲ್ಲಿ ಬಂದುಬಿಡ್ತಾರೆ. ಬಂದು ಇವ್ರ ವಿರುದ್ಧ ಧಿಕ್ಕಾರ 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 ಅಂತ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಯಾವಾಗ ಕೂಗ್ಲಿಕ್ಕೆ ಶುರು ಮಾಡ್ತಾರೋ ಇದು BJPಯ ಷಡ್ಯಂತ್ರ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಸ್ಥಿತಿ ಹೇಗಾಗ್ಬಿಟ್ಟಿದೆ ಅಂದರೆ, ಈತ ಮುಜುಗರದಿಂದ ಜನರನ್ನು ಭೇಟಿ ಆಗುವುದು ಕಷ್ಟ ಆಗಿಬಿಟ್ಟಿದೆ. ಯಾವ ಅರವಿಂದ್ ಕೇಜ್ರಿವಾಲ್ಗೆ ಹೊರಗಡೆ ಬಂದರೆ ಸಹಸ್ರ ಸಹಸ್ರ ಜನ ಬಂದು ಸ್ವಾಗತ ಮಾಡ್ತಾಯಿದ್ರು ದಿಲ್ಲಿಯಲ್ಲಿ, ತಳಸ್ಪರ್ಶಿ ವರ್ಗದಿಂದ ಹಿಡಿದು top most cream of the ಸೊಸೈಟಿವರೆಗೂ ಎಲ್ಲರೂ ಆರಾಧಿಸ್ತಾ ಇದ್ರು ಅರವಿಂದ್ ಕೇಜ್ರಿವಾಲ್. ಕೇವಲ ಮತ್ತು ಕೇವಲ 10 ವರ್ಷಗಳಲ್ಲಿ ಸಂಪೂರ್ಣವಾಗಿ ತನ್ನ ಇಮೇಜನ್ನು ಹಾಳು ಮಾಡಿಕೊಂಡು ಸಮಾಜ ವಿರೋಧಿಯಾಗಿ ರೂಪುಗೊಂಡವರು ಅರವಿಂದ್ ಕೇಜ್ರಿವಾಲ್. ಇನ್ನು ಈ AvadhOjha ಈತನಿಗೆ ಯಾವ ರೀತಿ ಸಹಾಯ ಮಾಡ್ತಾರೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.